ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So Usha embroidery ಈ ಮಷೀನಿಗೆ ನಾವು ಯಾವ ದಾರವನ್ನು ಯೂಸ್ ಮಾಡೋದು ಬೆಸ್ಟು ಅಂತ ಹೇಳಿ ಕ್ವಶನನ್ನು ಮಾಡಿದರು. ಸೊ ಎಂಬ್ರಾಯ್ಡ್ರಿ ಮಷೀನಿಗೆ ಮೇನಾಗಿ ನಾವು ದಾರವನ್ನು ಯಾವುದು ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಫಸ್ಟ್ಲಿ ಮೇನಾಗಿ ನಾವು ಅಂದರೆ ಕುಚ್ಚು ಹಾಕಲಿಕ್ಕೆ, ಆಮೇಲೆ ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಇದಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಈ ಒಂದು ಸಿಲ್ಕ್ ಥ್ರೆಡ್ಡು. ಈ ಒಂದು ಸಿಲ್ಕ್ ಥ್ರೆಡ್ಡನ್ನು ಎಂಬ್ರಾಯ್ಡ್ರಿ ಮಷೀನಿಗೆ ಖಂಡಿತಾನೂ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಯೂಸ್ ಮಾಡಲಿಕ್ಕೆ ಹೋಗಲೇಬೇಡಿ. ಯೂಸ್ ಮಾಡಿದ್ರೂ ಕೂಡ ನಿಮಗೆ ಅದು ಬರೋದೂ ಇಲ್ಲ, ಬರುತ್ತೆ ಬಟ್ ಪದೇ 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 ದಾರ ಕಟ್ಟಾಗ್ತಾನೆ ಇರುತ್ತೆ. ನೀವು ಒಂದು ಐದು ಸೆಕೆಂಡಿಗೆ ಐದು ಸೆಕೆಂಡಿಗೆ ದಾರ ಇದು ಕಟ್ಟಾಗ್ತಾನೆ ಇರುತ್ತೆ. ಸೊ ಇದನ್ನು ಯೂಸ್ ಮಾಡೋದು ತುಂಬ ತಪ್ಪು. ಇದನ್ನು ತೊಗೊಳ್ಲಿಕ್ಕೇ ಹೋಗಬೇಡಿ. ಇದನ್ನು ಯೂಸ್ ಮಾಡ್ಬೋದೇನೋ ಅಂತ ಹೇಳ್ಬಿಟ್ಟು ನೀವು ತಗೊಳ್ಲಿಕ್ಕೆ ಹೋಗಬೇಡಿ. ತೊಗೊಂಡ್ರೆ ಸುಮ್ಮನೆ ನಿಮ್ಮದೇ ಖರ್ಚು ಹೆಚ್ಚಾಗುತ್ತೆ. ಸೊ ನೆಕ್ಸ್ಟು ನಾವು ಯಾವ ಥರ ದಾರವನ್ನು, ಸಿಲ್ಕ್ ಅಂತೂ ಯೂಸ್ ಮಾಡೋ ಹಾಗಿಲ್ಲ, ಹಾಗಿದ್ರೆ ಯಾವ ದಾರ ಯೂಸ್ ಮಾಡಬೇಕು ಅನ್ನೋದಾದರೆ ನೋಡಿ, ಪಾಲಿಸ್ಟರ್ ಥ್ರೆಡ್ ಇಲ್ಲಿದೆ ಅಲ್ವಾ. ನೀವು ಇದೇ ಕಂಪ್ನಿದು ಅಂತ ಅಲ್ಲ, ಯಾವುದಾದ್ರೂ ಕಂಪ್ನಿದು ನಿಮಗೆ ಸಿಕ್ ದಾ ಸಿಕ್ಕಿರುವಂತಹ ಕಂಪ್ನಿ ದಾರವನ್ನು ಪಾಲಿಸ್ಟರ್ ಥ್ರೆಡ್ಡನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ಸಿಕ್ಕಿರೋ ಒಂದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಒಂದು ಎಂಬ್ರಾಯ್ಡ್ರಿ ಮಷೀನಿಗೆ ದಾರ ಸಿಗೋದು ತುಂಬಾ ಕಷ್ಟ. ಸೊ ಹಾಗಾಗಿ ನಿಮ್ಮ ಒಂದು ಏರಿಯಾದಲ್ಲಿ ಪಾಲಿಸ್ಟರ್ ಥ್ರೆಡ್ ಯಾವುದು ಸಿಗುತ್ತೋ ಅದನ್ನೇ ಯೂಸ್ ಮಾಡಿ. ಇಲ್ಲ ನಾವು ಬೇರೆ ಕಡೆಯಿಂದ ಸಿಕ್ಕ ಕಡೆನೇ ಯೂಸ್ ಮಾಡ್ತೀವಿ, ಒಳ್ಳೆ ದಾರನೇ ಹೇಳಬೇಕು ಅಂತಂದರೆ ರಾಯಲ್ ಲೋಟಸ್ಸು ಮತ್ತು ಲೋಟಸ್ ಕಂಪ್ನಿದು ತುಂಬ ಚೆನ್ನಾಗಿ ಬರುತ್ತಂತೆ ಥ್ರೆಡ್ಡು. ನಾನು ಯೂಸ್ ಮಾಡಿಲ್ಲ, ಬಟ್ ಬರುತ್ತೆ ಅಂತ ಹೇಳ್ತಾರೆ. ಸೊ ಆ ಒಂದು ದಾರವನ್ನು ನೀವು ಎಲ್ಲಾದರೂ ಹುಡ್ಕೊಂಬಂದು ತೊಗೊಂಡ್ರು ಮಷಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಬಿಟ್ಟರೆ ಇಲ್ಲ ನಮ್ಮ ಏರಿಯಾದಲ್ಲಿ ಸಿಗುವಂತಹ ಥ್ರೆಡ್ ಯೂಸ್ ಮಾಡ್ತೀವಿ ಅಂತಂದರೆ ಒಟ್ಟಿನಲ್ಲಿ ನೀವು ಪಾಲಿಸ್ಟರ್ ಎಂಬ್ರಾಯ್ಡ್ರಿ ಥ್ರೆಡ್ಡನ್ನೇ ಕೇಳಬೇಕಾಗುತ್ತೆ. ಯಾವುದೇ ರೀತಿ ಸಿಲ್ಕ್ ಥ್ರೆಡ್ಡನ್ನು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಇದೇ ಥರ ಶೇಪೇ ಬರಬೇಕು ಅಂತ ಏನಿಲ್ಲ, ಒಟ್ಟಲ್ಲಿ ಪಾಲಿಸ್ಟರ್ ಥ್ರೆಡ್ ಅಂತಂದರೆ ಯಾವ ಥರ ಶೇಪಲ್ಲಾದ್ರೂ ಬರುತ್ತೆ. ಸೊ ನೀವು ಯಾವ ಥರದ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇದು ಓಪನ್ ಮಾಡಿರೋದನ್ನು ನಾನು ತೋರಿಸ್ತೀನಿ, ನೋಡ್ಬೋದು. ಇದು ಸ್ವಲ್ಪ ದಾರ ತುಂಬ ಗಟ್ಟಿಯಾಗಿರುತ್ತೆ, ಹಾಗಾಗಿ ಇದು ಎಳೆದ್ರೂ ಕೂಡ ಬರೋದಿಲ್ಲ, ಅಷ್ಟು ಈಸಿಯಾಗಿ ಇದನ್ನು ಕಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಈ ಒಂದು ಪಾಲಿಸ್ಟರ್ ಥ್ರೆಡ್ಡನ್ನು ನೀವು ಯೂಸ್ ಮಾಡ್ಬೋದು ಎಂಬ್ರಾಯ್ಡ್ರಿ ಮಷೀನಿಗೆ. ಈ ದಾರ ಯೂಸ್ ಮಾಡೋದ್ರಿಂದ ಮಷೀನಿಗೂ ಕೂಡ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಮಷೀನು ಕೂಡ ಬೇಗ ಹಾಳಾಗೋದಿಲ್ಲ. ನೋಡ್ಬೋದು, ನಾನೆಲ್ಲ ಯೂಸ್ ಮಾಡೋದು ಈ ಒಂದು ಥ್ರೆಡ್ಡನ್ನೇ. ಇದು G V ಟೈಲಬಲ್ ಪಾಲಿಸ್ಟರ್ ಎಂಬ್ರಾಯ್ಡ್ರಿ ಥ್ರೆಡ್ಡನ್ನು ನಾನು ಯೂಸ್ ಮಾಡ್ತೀನಿ ನನ್ನ ಮಷೀನಿಗೆ. ಸೊ ನೀವು ಕೂಡ ಪಾಲಿಸ್ಟರ್ ಥ್ರೆಡ್ಡನ್ನೇ ಯೂಸ್ ಮಾಡಿ. ಯಾವುದೇ ಅಂಗಡೀಲಿ ಹೋಗಿ ಪಾಲಿಸ್ಟರ್ ಎಂಬ್ರಾಯ್ಡ್ರಿ ಥ್ರೆಡ್ ಅಂತ ಕೇಳಿದ್ರೆ ಕೊಡ್ತಾರೆ. ಅಂದರೆ ನಾರ್ಮಲಾಗಿ ಸಣ್ಣ ಸಣ್ಣ ಊರುಗಳಲ್ಲಿ ಖಂಡಿತವಾಗಿಯೂ ಈ ಒಂದು ಥ್ರೆಡ್ಡು ಸಿಗೋದೇ ಇಲ್ಲ, ತುಂಬ ಕಷ್ಟ ಸಿಗೋದು. ಸ್ವಲ್ಪ ಈ ಹೋಲ್ಸೇಲ್ ಎಂಬ್ರಾಯ್ಡ್ರಿ ಅಂಗಡಿಗಳಿರುತ್ತಲ್ವ, ಅಲ್ಲಿ ಹೋಗಿ ನೀವು ತಗೊಂಡ್ರೆ ಖಂಡಿತವಾಗಿಯೂ ಈ ಒಂದು ಪಾಲಿಸ್ಟರ್ ಎಂಬ್ರಾಯ್ಡ್ರಿ ಥ್ರೆಡ್ಡು ಸಿಗುತ್ತೆ. ಸೊ ಈ ಒಂದು ದಾರವನ್ನು ನೀವು ಎಂಬ್ರಾಯ್ಡ್ರಿ ಮಷಿನಿಗೆ ಯೂಸ್ ಮಾಡಬೇಕಾಗುತ್ತೆ. ಸೊ ದಾರ ಯಾವ್ದು ಯೂಸ್ ಮಾಡಬೇಕು ಅಂತ ಕೇಳಿರೋದಕ್ಕೆ ಇದು ನನ್ನ ಉತ್ತರ ಆಗಿರುತ್ತೆ. ಸೊ ಸಿಲ್ಕ್ ಥ್ರೆಡ್ಡನ್ನು ಯಾವುದೇ ಕಾರಣಕ್ಕೂ ನೀವು ಯೂಸ್ ಮಾಡಲೇಬೇಡಿ, ಮಷೀನು ಕೂಡ ಹಾಳಾಗುತ್ತೆ ಮತ್ತು ಪದೇ ಪದೇ ದಾರ ಕೂಡ ಕಟ್ಟಾಗುತ್ತೆ. ಇದರಿಂದ ಸೂಜಿನೂ ಕೂಡ ಹಾ ಮುರಿದು ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾವುದಾದ್ರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ಸಲ್ಲಿ ತಿಳಿಸಿ, ನಾನು ನಿಮಗೆ ವಿಡಿಯೋ ಮುಖಾಂತರ ಉತ್ತರವನ್ನು ತಿಳಿಸ್ತೀನಿ. Thank you.